ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು ಮೂವಿಂಗ್ ಥಿಂಗ್ಸ್ ಅರೌಂಡ್ ಅಸ್, ನಮ್ಮ ಸುತ್ತಮುತ್ತ ಯಾವೆಲ್ಲ ಚಲಿಸುವ ವಸ್ತುಗಳಿದೆ ಆ್ಯಂಡ್ ಆಬ್ಜೆಕ್ಟ್ ಇನ್ ರೆಸ್ಟ್ ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಸಿ, ಅದರಲ್ಲೇ ಒಂದು ಎಕ್ಸಾಂಪಲ್ಸ್ನ ಕೊಟ್ಟಿದ್ದಾರೆ ಆ್ಯಕ್ಟಿವಿಟಿ ಮೂಲಕ. ಆ್ಯಕ್ಟಿವಿಟಿ 6ನ ನೋಡಿ. Select a place where you find ants. First ಏನು ಮಾಡಬೇಕು? ಇರುವೆಗಳು ಎಲ್ಲಿ ಕಂಡುಬರುತ್ತೆ ಆ ಸ್ಥಳ, ಅಂದರೆ ಎಲ್ಲಿ ಸಾಮಾನ್ಯವಾಗಿ ಇರುವೆಗಳು ಬರುತ್ತೆ ಆ ಸ್ಥಳವನ್ನು ಏನು ಮಾಡಬೇಕು? ಆಯ್ಕೆ ಮಾಡ್ಕೋಬೇಕು. Select a place where you find ants. ಇರುವೆಗಳು ಎಲ್ಲಿ ಬರುತ್ತೆ ಆ ಸ್ಥಳವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. Spread a large sheet of white paper on the ground and keep a little sugar on it. Select ಮಾಡ್ಕೊಂಡ್ಮೇಲೆ ನೆಲದ ಮೇಲೆ ಒಂದು ದೊಡ್ಡ ಬಿಳಿ ಹಾಳೆಯನ್ನು ಹರಡಿ. ನೆಲದ ಮೇಲೆ ಏನು ಮಾಡಿ? Spread a large sheet of white paper, ಒಂದು ಬಿಳಿ ಹಾಳೆಯನ್ನು ಹರಡಿ. The ground and keep a little sugar on it. ದೊಡ್ಡ ಬಿಳಿ ಹಾಳೆಯನ್ನು ಇಟ್ಟು ಅದ್ರ ಮೇಲೆ ಸ್ವಲ್ಪ ಸಕ್ಕರೆಯನ್ನು ಹಾಕಿ. Ants are likely to be attracted to the sugar. ಸಾಮಾನ್ಯವಾಗಿ ಸಕ್ಕರೆ ಹಾಕಿದ್ರೆ ಏನು ಸಹಜವಾಗಿ ಇರುವೆಗಳು ಸಕ್ಕರೆಗೆ ಅಟ್ರಾಕ್ಟ್ ಆಗುತ್ತೆ, ಆಕರ್ಷಿತವಾಗುತ್ತೆ. And you will find many ants crawling on the sheet of paper soon. ಬಹುಬೇಗನೆ ಒಂದು ಸ್ವಲ್ಪ ಇರುವೆಗಳು ಒಂದೆರಡು ಬರ್ತಿದ್ದಾಗೆ ಹಲವಾರು ಇರುವೆಗಳು ಏನು ಸ್ವಲ್ಪ ಸಮಯದಲ್ಲೇ ಸಮಯದ ನಂತರ ಈ ಸಕ್ಕರೆ ಮತ್ತು ಸ್ವಲ್ಪ ಸಮಯದಲ್ಲೇ ಏನಾಗುತ್ತೆ, ಈ ಹಾಳೆ ಮೇಲೆ ಹರಿದಾಡ್ತಿರುತ್ತೆ. You will find many ants crawling on the sheet of paper soon. ನೀವೇನು ಸ್ವಲ್ಪ ಬಹುಬೇಗ ಏನಾಗ್ಬಿಡುತ್ತೆ, ಇರುವೆಗಳು ಆ ಹಾಳೆ ಮೇಲೆ ಹರಿದಾಡುವುದನ್ನು ನೋಡ್ತೀರಾ, ಕಾಣ್ತೀರಾ. ಎಷ್ಟು ಬೇಗ ಬಂದ್ಬಿಡುತ್ತವೆ ಸಕ್ಕರೆ ಇರೋ ಕಡೆ ಇರುವೆಗಳು. For any one ant, try and make a small mark with a pencil near its position. ಆ ರೀತಿ ಇರುವೆಗಳೆಲ್ಲ ಬಂದಮೇಲೆ ಯಾವುದಾದ್ರೂ ಒಂದು ಇರುವೆ ಹಾಳೆಯೊಂದನ್ನು ಹತ್ತಿದ ಸ್ಥಾನದಲ್ಲಿ, ಈ ಇರುವೆಗಳು ಹಾಳೆ ಹತ್ಕೊಂಡು ಶೀಟ್ ಮೇಲೆ ಹತ್ಕೊಂಡು ಬರ್ತಿರುತ್ತಲ್ಲ, a small mark with a pencil near its position when it has just crawled on the sheet of paper. ಯಾವ್ದಾದ್ರು ಒಂದು ಇರುವೆ ಆ ಶೀಟ್, ಆ ಹಾಳೆ ಮೇಲೆ ಹತ್ತಿದ ಸ್ಥಾನವನ್ನು ಒಂದು ಪೆನ್ಸಿಲ್ನಿಂದ ಒಂದು ಸಣ್ಣ ಗುರುತನ್ನು ಮಾಡಬೇಕು. ಇಲ್ಲಿ ಈ ಚಿತ್ರದಲ್ಲಿ ಇದೆಯಲ್ಲ 10.11 ಇಲ್ಲಿ ಮಾರ್ಕ್ ಮಾಡಿದ್ದಾರೆ ನೋಡಿ. ಈ ರೀತಿ ಒಂದು ಮಾರ್ಕನ್ನು ಮಾಡಿ, ಅದು ಎಲ್ಲಿಂದ ಹತ್ತುತ್ತೆ, ಹತ್ತುವಾಗ ಅದು ಹೇಗೆ ಹೋಗುತ್ತೆ, ಅದು ಹೋಗುವಂಥ route. Next, keep marking its position after a few seconds as it moves along on the sheet of paper. ಪೆನ್ಸಿಲ್ನಿಂದ ಸಣ್ಣ ಗುರುತು ಮಾಡಿದ್ಮೇಲೆ ಕೆಲವು ಸೆಕೆಂಡ್ಗಳ ನಂತರ ಅದು ಹಾಳೆಯಲ್ಲಿಯೇ ಬೇರೆ ಹಾಳೆಯ ಮೇಲೆ ಚಲಿಸಿದಂತೆಲ್ಲ, ಹಾಳೆ ಮೇಲೆ ಎಲ್ಲೆಲ್ಲೆಲ್ಲ ಚಲಿಸುತ್ತದು ಹೋಗುತ್ತೆ, ಅದರ ಸ್ಥಾನವನ್ನು ಗುರುತು ಮಾಡುತ್ತಲೇ ಇರಿ. ಈಗ ಇಲ್ಲಿ ನೋಡಿ, keep marking its position after a few second. ಈಗ ಅದು ಹಾಳೆನ ಹತ್ಕೊಂಡು ಬಂತು ಅಂದರೆ ಇಲ್ಲಿ ಸ್ಟಾರ್ಟ್ ಮಾಡ್ತು, ಇಲ್ಲಿ ಶುಗರ್ ಇದೆ, ಇಲ್ಲಿ ಶುಗರ್ ಬಿಟ್ಸ್ ಎಲ್ಲ ಇದೆ. ಇದನ್ನು ತಿನ್ನೋದಕ್ಕೆ ಒಂದು ಆ್ಯಂಟ್ಸು ಇಲ್ಲಿ ಸ್ಟೆಪ್ ಆನ್ ಮಾಡ್ತು ಶೀಟ್ ಮೇಲೆ. ಹತ್ತಿದ ಮೇಲೆ ಅದು ಎಲ್ಲೆಲ್ಲೆಲ್ಲ ಶೀಟ್ ಮೇಲೆ ಹೋಗುತ್ತೆ, ಇಲ್ಲಿ ಮಾರ್ಕ್ ಮಾಡಿದ್ದೆ ನೋಡಿ. Next the ants going on its next this, ಈ ರೀತಿ ಸ್ವಲ್ಪ ಬಿಟ್ಟು ಅದು ಎಲ್ಲೆಲ್ಲೆಲ್ಲ ಹೋಗುತ್ತೆ ಅಲ್ಲೆಲ್ಲ moving along the sheet of paper. ಅಲ್ಲಿ ಏನು ಮಾಡಬೇಕು, marking the position after a few second. ಅದು ಯಾವ ರೀತಿ ಹೋಗುತ್ತೆ ನೋಡಿ, ಇಲ್ಲಿ ಬಂದು ಹೀಗೆ ಹೋಗಿದೆ ಅಲ್ವಾ, ಅದು ಯಾವ ರೀತಿ ಹರ್ಕೊಂಡು ಹೋಗುತ್ತೆ ಅದನ್ನು ಮಾರ್ಕ್ ಮಾಡಿ ಅಂತೇಳಿ ಹೇಳ್ತಿದೆ. ಅರ್ಥ ಆಯ್ತಾ? After some time shake the paper free of the sugar. ಸ್ವಲ್ಪ ಸಮಯದ ನಂತರ ಆ ಸಕ್ಕರೆ ಮತ್ತು ಇರುವೆ ಎಲ್ಲವೂ ಉದುರಿ ಹೋಗುವಂತೆ ಹಾಳೆಯನ್ನು ಕೊಡುವಿ, ಶೇಕ್ ಮಾಡಿ. After some time shake the paper free of the sugar and the ants. ಆ ಇರುವೆಗಳು ಮತ್ತು ಶುಗರ್ ಬಿಟ್ಸ್ ಎಲ್ಲವೂ ಉದುರೋಗ್ಬಿಡ್ಬೇಕು, ಆ ರೀತಿಯ ಪೇಪರ್ನ ಶೇಕ್ ಮಾಡಬೇಕು, ಅದನ್ನು ಕೊಡುವಿ. Connect the different points you have marked with arrows to show the direction in which the ant was moving. ಈ ರೀತಿ ಕೊಡುವಿದ ನಂತರ ಇರುವೆ ಯಾವ ದಿಕ್ಕಿನಲ್ಲಿ ಚಲಿಸಿದೆ ಎಂದು ತೋರಿಸಲು. After some time shake the paper ಅಂದರೆ connect the different points you have marked. ಇಲ್ಲಿ ಮಾರ್ಕ್ ಮಾಡಿರ್ತೀರಲ್ಲ ಪಾಯಿಂಟ್, ಇದನ್ನ ಅದನ್ನು ಕನೆಕ್ಟ್ ಮಾಡಿ. ಈ ರೀತಿಯಲ್ಲಿ ಡಾಟ್ ಹಾಕಿದ್ದಾರೆ ನೋಡಿ, ಅದಕ್ಕೆ ಆ್ಯರೋಸ್ನ ಹಾಕಿ ದಿಕ್ಕನ್ನು, ಅದು ಯಾವ ದಿಕ್ಕಿನಲ್ಲಿ ಇರುವೆ ಚಲಿಸಿದೆ ಅನ್ನೋದನ್ನು ಮಾರ್ಕ್ ಮಾಡಿ, ಗುರುತು ಮಾಡಿ ವಿತ್ ಹ್ಯಾರೋಸ್, ಯಾವುದ್ರ ಮೂಲಕ ಹ್ಯಾರೋಗಳನ್ನ ಬಾಣಗಳನ್ನು ಹಾಕ್ಕೊಂಡು ಗುರುತು ಮಾಡಿ. To show the direction in which the ant was moving. Each point you have marked shows where the ant moved to.
ಯಾವ ದಿಕ್ಕಿನಲ್ಲಿ ಚಲಿಸಿದೆ ಅಂತ ತೋರಿಸೋದಕ್ಕೆ ಒಂದು ಗುರುತು ಮಾಡಿದ ಬಿಂದುಗಳನ್ನು ಜೋಡಿಸಿ ಕೆಲವು ಸೆಕೆಂಡ್ಗಳ ಅಂತರದಲ್ಲಿ ಇರುವೆಗಳು ಎಲ್ಲೆಲ್ಲಿ ಚಲಿಸಿದೆಂದು ನೀವು ಗಮನಿಸಿ. ಆಫ್ಟರ್ ಈಚ್ ಪಾಯಿಂಟ್ ಹಾಕಿದ್ಮೇಲೆ where the ant move to in intervals of a few seconds. ಆ ಒಂದು ಕೆಲವು ಸೆಕೆಂಡ್ಗಳಲ್ಲಿ ಜೋಡಿಸಿದ ನಂತರ ಕೆಲವು ಸೆಕೆಂಡ್ಗಳ ಅಂತರದಲ್ಲಿ ಆ ಒಂದು ಸ್ವಲ್ಪ ಸಮಯದಲ್ಲಿ ಇರುವೆಗಳು ಎಲ್ಲೆಲ್ಲ ಚಲಿಸಿತೆಂದು ಗುರುತಿಸಿ. ಆ ಶೀಟ್ ಮೇಲೆ ಎಷ್ಟೊಂದು ಶುಗರ್ ಬಿಡಿಸಿದ್ರು, ಆ ಇರುವೆಗಳು ಎಲ್ಲೆಲ್ಲಿ ಹೋಗಿತ್ತು, ಎಲ್ಲೆಲ್ಲಿ ಹೋಯಿತು ಅನ್ನೋದನ್ನು ಈ ಆರೋಸ್ ಹಾಕಿದ್ಮೇಲೆ ಅದನ್ನು ಜಾಯಿನ್ ಮಾಡಿ ಆ ಪಾಯಿಂಟ್ನ. ಆಗ ಅದು ಎಲ್ಲೆಲ್ಲಿ ಹೋಗಿತ್ತು ಅಂತ ನಿಮಗೆ ಗುರುತಿಸೋದಕ್ಕೆ ಸಹಾಯ ಆಗುತ್ತೆ. Motion seems to be some kind of a change in the position of an object with time, is not it? Motion seems to be ಏನು, ಈ ಒಂದು ಚಲಿಸಿದಂತೆಲ್ಲ ನೀವು ಗುರುತಿಸಿ ಪ್ರತಿಯೊಂದು ಬಿಂದುವು ಅದು ತೋರಿಸುತ್ತೆ. ಸಮಯದೊಂದಿಗೆ ವಸ್ತುವಿನ ಸ್ಥಾನದಲ್ಲಾದ ಒಂದು ರೀತಿಯ ಬದಲಾವಣೆ ಚಲನೆ ಎಂದು ನಿಮಗನ್ನಿಸುತ್ತದೆ. ಅಂದರೆ ಇಲ್ಲಿ ಮೋಷನ್ ಅನ್ನೋದು, ಅಲ್ಲಿ ಚಲನೆ ಅನ್ನೋದು, ಇರುವೆ ಯಾವ ರೀತಿ ಚಲಿಸ್ತು ಅಂತ ನೀವು ಗುರ್ತು ಮಾಡಿದ್ಮೇಲೆ motion seems to be some kind of a change in the position. ಏನು ಚಲನೆ ಅನ್ನೋದು ಒಂದೇ ದಿಕ್ಕಿನಲ್ಲಾಗಲಿ ಒಂದೇ ಸ್ಥಾನದಲ್ಲಿರಲ್ಲ, ಒಂದು ಸಮಯದೊಂದಿಗೆ ಆ ಒಂದು ಟೈಮ್ನಲ್ಲಿ ವಸ್ತುವಿನ ಸ್ಥಾನದಲ್ಲಾಗುವ ಬದಲಾವಣೆ. ವಸ್ತು ಏನು ಅಲ್ಲಿ, ವಸ್ತು ಅಂದರೆ ಇಲ್ಲಿ ಹ್ಯಾಂಟೆ ಅರ್ಥ ಆಗ್ತಿದೆ, ಒಂದು ಇರುವೆ ಆ ಒಂದು ಫ್ಯೂ ಸೆಕೆಂಡಲ್ಲೇ, ಆ ಒಂದು 1-2 ನಿಮಿಷದಲ್ಲಿ ಅದು ಎಷ್ಟು ಬೇಗ ಎಲ್ಲೆಲ್ಲೆಲ್ಲೋ ಹರ್ಕೊಂಡು ಹೋಗ್ಬಿಡುತ್ತೆ ಅಲ್ವಾ? ಒಂದು ಸ್ಥಾನದಿಂದ ಮತ್ತೊಂದು ಸ್ಥಾನಕ್ಕೆ ಅದು ಚಲಿಸ್ತು. ಈ ರೀತಿ ಸ್ಥಾನದಲ್ಲಾಗುವ ಬದಲಾವಣೆಯನ್ನೇ ನಾವು ಏನಂತೀವಿ? Of with its time is a motion. ಚಲನೆ ಎಂಬುದು ಸಮ್ ಕೈಂಡ್ ಆಫ್ ಚೇಂಜ್, ಇದು ಒಂದು change in the position of an object, ಒಂದು ವಸ್ತುವಿನ ಸ್ಥಾನದಲ್ಲಾಗುವ ಬದಲಾವಣೆಯನ್ನೇ ನಾವು ಮೋಷನ್, ಚಲನೆ ಅಂತೇಳಿ ಕರಿತೀವಿ. ಇದೇನು ಅರ್ಥ ಆಯಿತು ಅನ್ಕೋತೀವಿ. ಅಂದರೆ ಆ ಆ್ಯಂಟ್ನ ಎಕ್ಸಾಂಪಲ್ನ ಮೂಲಕ ಅವ್ರು ಏನು ಮಾಡಿದ್ದಾರೆ, how the motion happen, ಚಲನೆ ಎಂಬುದು ಹೇಗೆ ಉಂಟಾಗುತ್ತೆ ಒಂದು ಸೆಕೆಂಡ್ನಲ್ಲಿ, ಒಂದು ಟೈಮ್ನಲ್ಲಿ ಅನ್ನೋದನ್ನು ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಓಕೆನಾ? ಸಿ ನೆಕ್ಸ್ಟ್ ಆ್ಯಕ್ಟಿವಿಟಿ 5 ನೋಡಿ. Where did you place objects like a clock, a sewing machine or a electric fan in your grouping of objects? ವಸ್ತುಗಳನ್ನು ಪಟ್ಟಿ ಮಾಡುವಾಗ clock, where did you place objects like clock, ಗಡಿಯಾರ, sewing machine and an electric fan, ವಿದ್ಯುತ್ ಫ್ಯಾನ್, ಮತ್ತು ಎಲೆಕ್ಟ್ರಿಕ್ ಸೀವಿಂಗ್ ಮಿಷಿನ್ನೇ, ಇದು ಫ್ಯಾನ್, ಇವರ್ ಗ್ರೂಪಿಂಗ್ ಆಫ್ ಅನ್ ಆಬ್ಜೆಕ್ಟ್ ವಿದಿನ್ ಅಂತಹ ವಸ್ತುಗಳನ್ನು ಯಾವ ಗುಂಪಿನಲ್ಲಿಡ್ತೀರಾ ನೀವು? ಈ ಗಡಿಯಾರ ಇರ್ಬೋದು, ಎಲೆಕ್ಟ್ರಿಕ್ ಫ್ಯಾನ್ ಇರ್ಬೋದು, ಸೀವಿಂಗ್ ಮಿಷಿನ್ ಎಲ್ಲ ಯಾವ ಒಂದು ಗುಂಪಿಗೆ ಸೇರಿಸ್ತೀರಾ? ಇದು ಮೂವಿಂಗಾ ಅಥವಾ ರೆಸ್ಟ್ ಇನ್ ಆಬ್ಜೆಕ್ಟ್ ಇನ್ ರೆಸ್ಟಾ, ಚಲಿಸುವ ವಸ್ತುವಿನ, ಚಲಿಸದೇ ಇರುವಂತಹ ವಸ್ತುವಿನ, ನಿಶ್ಚಲ ವಸ್ತುವಿನ ಗುಂಪಿಗೆ ಹಾಕ್ತೀರೋ ಅಂತೇಳಿ ಕೇಳ್ತಿದ್ದಾರೆ. Are these objects moving from one place to another? No. ಹಾಗಾದರೆ ಎಲ್ಲ ವಸ್ತುಗಳು ರನ್ ಆಗುತ್ತೆ ಅಷ್ಟೇ. ಕ್ಲಾಕ್ನ ಮುಳ್ಳು ರನ್ ಆಗುತ್ತೆ, ಮಿಷಿನು ರನ್ ಆಗುತ್ತೆ, ಎಲೆಕ್ಟ್ರಿಕ್ ಫ್ಯಾನು ಸ್ವಿಚ್ ಹಾಕಿದ್ರೆ ರನ್ ಆಗುತ್ತೆ. But see, are these objects moving from one place to another? ಹಾಗಾದರೆ ಈ ಎಲ್ಲ ವಸ್ತುಗಳು ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಚಲಿಸುತ್ತವೆ ಅಂತ ಕ್ವಶನ್ ಕೇಳ್ತಿದ್ದಾರೆ. ನೋ ಅಲ್ವಾ? ಇಲ್ಲ. ಈ ವಸ್ತುಗಳು ತಾವೇ ತಾವಾಗಿ ಒಂದು ಜಾಗದಿಂದ ಮತ್ತೊಂದು ಕಡೆಗೆ ಚಲಿಸಲ್ಲ. ಫ್ಯಾನು ಎಲ್ಲಿ ಫಿಕ್ಸ್ ಮಾಡಿರ್ತೀವಿ ಅಲ್ಲಿ ರನ್ ಆಗುತ್ತೆ ಅಷ್ಟೇ. ಕ್ಲಾಕು ಎಲ್ಲಿಟ್ಟಿರ್ತೀವಿ ಅಲ್ಲಿ ಮುಳ್ಳುಗಳು ತಿರುಗುತ್ತೆ ಅಷ್ಟೇ ಅಲ್ವಾ? ಸೊ ಹಾಗಾಗಿ do you noticed movement in any of their parts, the blades of the fan or the hands of a clock? ಏನು, do you notice movement in any their parts? ಆ ವಸ್ತುಗಳು ಯಾವುದಾದರೂ ಭಾಗಗಳಲ್ಲಿ ಚಲನೆಯನ್ನು ಗುರುತಿಸುವಿರಾ? ಈ ವಸ್ತುಗಳಲ್ಲಿ ಯಾವುದಾದ್ರೂ ಭಾಗದಲ್ಲಿ ಚಲನೆಯನ್ನು ಗುರುತಿಸ್ತೀರಾ ಅಂತೇಳಿ. The blades of a fan or the hands of a clock ಅಂದರೆ ಆ ಫ್ಯಾನಿನ ರೆಕ್ಕೆಗಳು ಮತ್ತು ಹ್ಯಾಂಡ್ಸ್ ಆಫ್ ಎ ಕ್ಲಾಕ್ ಅಂದರೆ ಗಡಿಯಾರದ ಮುಳ್ಳುಗಳು, ಇವುಗಳಲ್ಲಿ ಚಲನೆ ಏನಾದರೂ ಇದೆಯಾ ಅಂತೇಳಿ. How are they moving? ಹಾಗಾದರೆ ಅವುಗಳ ಚಲನೆ ಹೇಗಿರುತ್ತೆ? Is their movement similar to that of an ant or a train? ಹಾಗಾದರೆ ಇವುಗಳ ಈ ಚಲನೆ similar to that of an ant ಅಂದರೆ ಇರುವೆಯ ಚಲನೆಗೆ ಹೋಲಿಕೆ ಆಗುತ್ತಾ? ಆರ್ ಎ ಟ್ರೈನ್ ಅಥವಾ ಚಲಿಸುತ್ತಿರುವ ಟ್ರೈನ್, ಆ ಒಂದು ರೈಲಿಗೆ ಹೋಲಿಕೆ ಆಗುತ್ತಾ? Let us now look at some types of motion to help us understand these difference. ಏನು ಹಾಗಾದರೆ ಗಡಿಯಾರದ ಮುಳ್ಳುಗಳ ಹೇಗೆ ಚಲಿಸುತ್ತೆ, ಅವುಗಳ ಚಲನೆ ಇರುವೆಗಳಂತೆ ಇದೆಯಾ ಅಥವಾ ಒಂದು ರೈಲಿನ ಚಲನೆಯಂತೆ ಇದೆಯಾ, ಕೆಲವು ವಿಧದ ಚಲನೆ ಇದೆಯಾ ತಿಳ್ಕೋಬೇಕು. ಹಾಗೆ ಈ ರೀತಿಯ ಚಲನೆಗಳಲ್ಲೂ ಕೆಲವೊಂದು ವ್ಯತ್ಯಾಸಗಳು ಇರೋದನ್ನು ನಾವು ಅರ್ಥೈಸ್ಕೋಬೇಕು. ಚಲನೆ ಅಂದರೆ ಬರೀ ಮೂವಿಂಗ್ ಆಗೋದು, ರನ್ ಆಗೋದನ್ನೆಲ್ಲ ಚಲನೆ ಅನ್ನೋಕ್ಕಾಗಲ್ಲ. ಅದರಲ್ಲೂ ವಿವಿಧ ರೀತಿಯ ಚಲನೆಗಳಿದೆ, ಅದನ್ನು ಅರ್ಥೈಸ್ಕೊಳ್ಬೇಕು. ಹಾಗಾದರೆ ಕೆಲವು ವಿಧದ ಚಲನೆಗಳ ಬಗ್ಗೆ ತಿಳಿಯೋಣ. Let us now look at some types of motion to helps us understand these difference. ಆ ಚಲನೆಯಲ್ಲಿರುವ ಕೆಲವೊಂದು ವಿಧದ ವ್ಯತ್ಯಾಸಗಳನ್ನು ನಾವು ಅರ್ಥೈಸಿಕೊಳ್ಳೋಣ ಅಂತೇಳಿ ಹೇಳ್ತಿದ್ದಾರೆ. ಹಾಗಾದರೆ types of motion ನೋಡೋಣ.
ಇಷ್ಟರಲ್ಲಿ ಟೈಪ್ಸ್ ಆಫ್ ಮೋಷನ್ನ ಅದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಕಂಟಿನ್ಯೂ ಮಾಡ್ತೀನಿ. ಏನಾದರೂ ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಕಮೆಂಟ್ ಮಾಡಿ. ಆ್ಯಂಡ್ ಫ್ರೆಂಡ್ಸ್ಗಳಿಗೆ ಆದಷ್ಟು ವೀಡಿಯೋಸ್ನ ಶೇರ್ ಮಾಡಿ. ಅವರು English medium or Kannada medium ಯಾವುದಾದ್ರೂ ಆಗಲಿ ಸೈನ್ಸನ್ನ ಅರ್ಥ ಮಾಡಿಕೊಂಡ್ರೆ ಎಲ್ಲರಿಗೂ ಈಸಿ ಆಗುತ್ತೆ. ಹಾಗಾಗಿ ಕನ್ನಡ ಮೀಡಿಯಮ್ ಅವರು ಆಡಿಯೋನ ಕೇಳಿಸ್ಕೊಳ್ಳಿ, ಇಂಗ್ಲೀಷ್ ಮೀಡಿಯಮ್ ಅವರು ಕೆಲವೊಂದು ಸೈನ್ಸ್ ವರ್ಡ್ಸ್ಗಳ ಅರ್ಥ ಆಗಲ್ಲ, ನೀವು ಕನ್ನಡದಲ್ಲಿ ಕೇಳಿದ್ರೆ ನಿಮ್ಗೆ ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಆಗುತ್ತೆ. After you can make your own sentence in English. ಹಾಗಾಗಿ ಓಕೆನಾ? ಓಕೆ my dear student, ಇವತ್ತಿಂದು homework questions ಇಲ್ಲಿ ಆ್ಯಕ್ಟಿವಿಟಿ ಡಿಸ್ಕಸ್ ಮಾಡಿರೋದ್ರಿಂದ ಏನೂ ಹೋಮ್ವರ್ಕ್ ಇಲ್ಲ. ನೆಕ್ಸ್ಟು ಟೈಪ್ಸ್ ಆಫ್ ಮೋಷನಲ್ಲಿ ಕೊಡ್ತೀನಿ. ಇಷ್ಟಿರಲಿ, ಪ್ಲೇಲಿಸ್ಟ್ನ ಚೆಕ್ ಮಾಡಿ, ಈ ಒಂದು ಲೆಸನ್ ಕಂಪ್ಲೀಟ್ ವೀಡಿಯೋಸ್ ನಿಮಗೆ ಸಿಗುತ್ತೆ. ಓಕೆನಾ? Okay my dear student, thank you.